ಪ್ರವಾಹದಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕು ಮತ್ತು ಸಿಂದಗಿ ತಾಲೂಕದ ಹಳ್ಳಿಗಳು ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಆಳಂದ ಮತ್ತು ಇನ್ನಿತರ ಭಾಗದಲ್ಲಿ ಎಂದೂ ಕಾಣದಂಥ ಒಂದು ಪ್ರವಾಹವನ್ನು ನಾವು ಕಂಡಿದ್ದೀವಿ. ಸ್ವಾಭಾವಿಕವಾಗಿ ಇದು ಉಜನಿ ಡ್ಯಾಮ್ನಿಂದ ಇವತ್ತು ದಿವಸ ನೀರು ಬಿಟ್ಟಾಗ ಆಗ್ತಾಯಿತ್ತು. ಆದರೆ ಈ ಸಲ ಅದು ಸೀನಾ ಬೇಸಿನ್ನಲ್ಲಿ, ಆ ಸೀನಾ ನದಿಯ ಬೇಸಿನ್ನಲ್ಲಿ ಇವತ್ತು ಸುಮಾರು 3.5 ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದ್ರಿಂದ ಒಂದು ತೀವ್ರವಾದಂಥ ಒಂದು ಪ್ರವಾಹವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತೊಂದು ದಿವಸ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟ್ರಿಂಗ್ ಇಲ್ಲ. ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತೊಂದು ದಿವಸ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟ್ರಿಂಗ್ ವ್ಯವಸ್ಥೆ ಇದೆ. ಒಬ್ರಿಗೊಬ್ರು ಪರಸ್ಪರ ಇದನ್ನು ಕೋರ್ಡಿನೇಷನ್ ಇರ್ತದೆ. ಆ ಕೋರ್ಡಿನೇಷನ್ ಇವತ್ತೊಂದು ವ್ಯವಸ್ಥೆ ಇಲ್ಲ. ಮತ್ತು ನಾವು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನು ಕಂಡಿಲ್ಲ ಇವತ್ತು. ಹೀಗಾಗಿ ಭಾಳ ದೊಡ್ಡ ಪ್ರವಾಹ ಇವತ್ತು ಸಹ ಉಂಟಾಗಿದೆ. ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು, ಶಾಸಕರು, ಅಶೋಕ್ ಮನ್ಗುಳಿಯವರು, ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಮತ್ತು ಜಿಲ್ಲಾಡಳಿತ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಇವತ್ತು ಸಹ ಉಂಟಾಗಿದೆ, ಅಲ್ಲಿ ಜನರನ್ನು ಸುರಕ್ಷಿತವಾಗಿ ಇದು ಮಾಡಬೇಕು. ಯಾಕಂದರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಇವತ್ತೊಂದು ದಿವಸ ಜನರನ್ನು ಸುರಕ್ಷತೆ ಮಾಡುವಂಥದ್ದು, ಅದು ಪ್ರಥಮ. ಹೀಗಾಗಿ ಅವರಿಗೆಲ್ಲನೂ ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು, ಬಿಸಿನೀರಿನ ವ್ಯವಸ್ಥೆಯನ್ನು, ಕುಡಿಯೋಕ್ಕೆ ನೀರಿಂದ ವೈದ್ಯಕೀಯ ವ್ಯವಸ್ಥೆಯನ್ನೆಲ್ಲನೂ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರ್ದೂ ಕೂಡ ಪಾಪ ತಕರಾರಿಲ್ಲ. ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿರುವಂಥದ್ದು, ನಾನು ಇವತ್ತು ಕುಮಸ್ಗಿಯಲ್ಲಿ ಬಂದಾಗ ನಾವು ನನ್ನ ಜೊತೆಗಿದ್ರಿ, ಕುಮಸ್ಗಲ್ಲಿ ಸುಮಾರು ಒಂದು 100 ಮನೆಗಳಷ್ಟು ಸಂಪೂರ್ಣವಾಗಿ ಇವತ್ತು ಸಹ ಅವರು ನೀರಿನಲ್ಲಿ ಮುಳುಗೋಗಿದ್ದಾವೆ. ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು. ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ. ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ, ನಾಳೆ ಮುಂದೆ ಮಳೆ ಕಡಿಮೆ ಆದಮೇಲೆ ಮತ್ತೆ ಅಲ್ಲೇ ಉಳ್ಕೋತಾರೆ. ಇಂಥವು ಅನೇಕ ಉದಾಹರಣೆಗಳನ್ನು ನೀವು ನೋಡಿದಿರಿ, ನಾನು ಕೂಡ ನೋಡಿದ್ದೀನಿ. ಈಗ ಆ ಸಲ ಅವರು ಎಲ್ಲರೂ ಕೂಡ ಇಲ್ಲ, ನಾವು ಈ ಸಲ ನಾವು ಎರಡನೇ ಸಲ 21ರ ಒಂದು ಸಲ, ಈ ಒಂದು ಸಲ ಎರಡು ಸಲ ಆಗಿದ್ದರಿಂದ ನಾವು ನಿಶ್ಚಿತವಾಗಿಯೂ ಆ 100 ಕುಟುಂಬಗಳು ಏನಿದ್ದಾವೆ ಅಂದಾಜು ಹೆಚ್ಚು ಕಮ್ಮಿ ಅವರೆಲ್ಲನೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅಲ್ಲಿ ಸರ್ಕಾರಿ ಜಾಗನೂ ಕೂಡ ಇಲ್ಲ. ಈಗ ನಾವು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲನೂ ಕೂಡ ಒಂದು ನಮ್ಮ ಸೈಟ್ಸ್ ಕೊಡ್ರಿ, ಒಂದು 5 ಎಕರೆ ತೊಗೊಂಡು ನೀವು ಇದು ಮಾಡಿಕೊಡಿ ಅಂತ ಹೇಳಿದಾರೆ. ಶಾಸಕರು ಕೂಡ ಅಲ್ಲಿ ಹಿರಿಯರಿಗೆಲ್ಲ ಹೇಳಿದ್ದಾರೆ. ಯಾಕಂದ್ರೆ ಖಾಸಗಿ ಅಂದಮೇಲೆ ಭಾಳ ಸಿಕ್ಕಂಗೆ ರೇಟ್ ಹೇಳುವಂಥದ್ದು ಕೂಡ ಆಗಬಾರ್ದು. ಮಾನವೀಯತೆ ದೃಷ್ಟಿಯಿಂದ ಅಲ್ಲಿ ಊರಲ್ಲಿರುವಂಥ ಹಿರಿಯರೆಲ್ಲ ಕೂಡಿ ಯಾರು ಸ್ವಲ್ಪ ಜನರ ಒಂದು ನೋವಿಗೆ ಸ್ಪಂದಿಸುವಂಥವರು ಒಂದು 5 ಎಕರೆನ ಇದು ಮಾಡಿಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಆ ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರಕ್ಕೆ ನಾನು ಕೂಡ ಒತ್ತಾಯ ಮಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಂಡು ಅಲ್ಲಿ ಇದು ಮಾಡುವಂಥದ್ದು ಮಾಡ್ತೀವಿ. ತದನಂತರ ಈಗ ನಾವು ಇಲ್ಲಿ ದೇವನಗಾಂವ್ಗೆ ಬಂದಿದ್ದೀವಿ. ದೇವನಗಾಂವದಲ್ಲಿ ಇದೀಗ ನೀವು ಕೂಡ ನೋಡಿದಿರಿ, 72ರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಹಾಳಾಗಿ ಹೋಗಿದೆ ಇವತ್ತು ಸಹ. ಅದನ್ನು ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಗ್ಥನಿಂಗ್ ಮಾಡಲಿಕ್ಕೆ ಇವತ್ತೊಂದು ದಿವಸ ಪ್ರಸ್ತಾವನೆ ಇದೆ. ಅದನ್ನು ಸ್ಟ್ರೆಂಗ್ಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆಯಾಗಿದೆ. ಮತ್ತು ಅಲ್ಲಿ ಕುಮಸ್ಗಿಯಿಂದ ಬರುವಾಗ 2 ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋದೊಂದು, ಯಾಕಂದರೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಈಗೆಲ್ಲನೂ ಕೂಡ 2 ಕಡೆ ಬ್ರಿಡ್ಜಸ್ ಆಗಬೇಕು. ಯಾಕಂದ್ರೆ ಈಗ ನಾವು ಸುತ್ತ ಹಾಕ್ಕೊಂಡು ಈಗ ಬಂದಿದ್ದೀವಿ, ಇಲ್ಲಿ 10 ಕಿಲೋಮೀಟರ್ನಲ್ಲಿ ನಾವು ಕುಮಸ್ಗಿಗೆ ಹೋಗ್ತಿದ್ವಿ ಇಲ್ಲಿಂದ. ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಬೆಳೆಗಳ ನಾಶ, ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ, ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ, 100% ಲಾಸ್ ಇದೆ ಅದು. ಹತ್ತಿ ಏನಿದೆಲ್ಲ 100% ಲಾಸ್ ಇದೆ. ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ, ಉಳ್ಳಾಗಡ್ಡಿ ಕೂಡ 100% ಲಾಸ್ ಇದೆ. ತೊಗರಿ ಇವತ್ತು ಸಹ 100% ಲಾಸ್ ಇದೆ. ಕಬ್ಬನ್ನು ಕೂಡ ಇವತ್ತು 50% ಲಾಸಸ್ ಇದಾವೆ, 50% ಲಾಸ್ ಇದೆ ಕಬ್ಬನ್ನು ಕೂಡ. ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು, ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿಯನ್ನು ಇವತ್ತು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ. SP ಅವರಾಗಲಿ, CEO ಆಗಲಿ, ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾಯಿದೆ. ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಇವತ್ತು ಬೆಳಗ್ಗೆ ಬರೋಕ್ಕಿಂತ ಮುಂಚೆಗೆ ಒಂದು ಸಂಕ್ಷಿಪ್ತವಾದಂಥ ಮೀಟಿಂಗ್ನು ಕೂಡ ಮಾಡ್ಕೊಂಡಿದ್ವಿ, ಬ್ರೀಫಿಂಗು ಕೂಡ ಆಯಿತು. ಸುಮಾರು 1,38,000 ಹೆಕ್ಟೇರ್ಸ್ ಅಂದಾಜು 1,38,000 ಹೆಕ್ಟೇರ್ ಅಂದರೆ ಸುಮಾರು 4 ಲಕ್ಷ ಮೇಲೆ ಆಗ್ತದೆ ಎಕರೆದಲ್ಲಿ. 4 ಲಕ್ಷಕ್ಕೆ ಜಾಸ್ತಿ ಇವತ್ತು ಸಹ ಕ್ರಾಪ್ ಲಾಸ್ ವಿವಿಧ ಬೆಳೆಗಳಲ್ಲಿ ಆಗ್ತದೆ. ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು, ನಾಳೆ ನಾಡ್ದು ಇವತ್ತೊಂದು ದಿವಸ ಅವರು ಕೂಡ ಈ ಎಂಟೈರ್ ಭಾಗವನ್ನು ವೈಮಾನಿಕ ಇವತ್ತೊಂದು ದಿವಸ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂಥೇಳಿ ತಿಳಿದು ಬಂದಿದೆ. ಅವರು ಕಂದಾಯ ಸಚಿವರೆಲ್ಲ ಕೂಡಿ. ಇದರ ನಂತರ ನಾನು ಇಂಡಿ ತಾಲೂಕಿಗೆ ಕೂಡ ಹೋಗ್ತೇನೆ ನಾಳೆ. ಇದೆಲ್ಲವನ್ನು ಕೂಡ ಸಮಗ್ರವಾಗಿ ಇವತ್ತೊಂದು ದಿವಸ ಯಾರೂ ಉಳಿಯೋದಿಲ್ಲ, ಯಾರೂ ಭಯ ಪಡುವಂಥದ್ದಾಗೋದು ಬೇಡ. ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದ್ದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ, ನಾನು ಕೂಡ ಹೇಳಿದ್ದೀನಿ, ಯಾಕಂದರೆ ಟೋಟಲ್ ಲಾಸ್ ಇದೆ. ಪರ್ಟಿಕ್ಯುಲರ್ಲಿ ಕಾಟನ್ನು, ತೊಗರಿ, ಉಳ್ಳಾಗಡ್ಡಿ ಇವೆಲ್ಲ 100% ಲಾಸಸ್ ಇದ್ದಾವೆ.
ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕರೆಕ್ಟಾಗಿ ಅದನ್ನು ಅದು ಮಾಡಲಿಕ್ಕೆ ಹೇಳುತ್ತ ಸೂಚನೆಯನ್ನು ಕೊಟ್ಟಿದ್ವಿ. ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ಇವತ್ತೊಂದು ದಿವಸದಾಗಿದ್ದಾವೆ, ಇಲ್ಲಿ ಸುಮಾರು 8-10 ಮನೆಗಳು ಇವತ್ತೊಂದು ದಿವಸ ಇಲ್ಲಿ ಹಿಂಗೆ ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು, ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನು ಇವತ್ತೊಂದು ದಿವಸ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಒಂದು ಸಹಯೋಗದಿಂದ ಜಿಲ್ಲಾಡಳಿತ ಕೂಡ ನಾವೆಲ್ಲ ಆ ಕೆಲಸವನ್ನು ಮಾಡ್ತೇವೆ. ಅದನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ. ಈಗ ಕೊಡ್ತಾ ಇದ್ದಾರೆ, ಈಗ ಅವ್ರಿಗೆ ಊಟ ಇದೆಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ, ಪಾತ್ರೆಗಳಾಗಲಿ, ಆ ಪಾತ್ರೆಯೂ ಕೂಡ ಒಂದು ಕಿಟ್ಟನ್ನು ಕೊಡ್ತಾರೆ. ಅವ್ರಿಗೊಂದು ಇದು ಲಾಸ್ ಆಗಿದ್ದಕ್ಕೊಂದು 5,000 ರೂಪಾಯಿ, ಅವರು 5,000 ರೂಪಾಯಿನೂ ಕೂಡ ಕೊಡ್ತಾರೆ. ಇದೆಲ್ಲನೂ ಕೂಡ ತುರ್ತು ಪರಿಹಾರನ ಕೊಡ್ತೇವೆ.
ಈಗ ತಾವರ್ಕೇಡ ಗ್ರಾಮಸ್ಥರು ಸರ್ ನಮಗೆ ಸೈಟ್ ಕೊಟ್ಟಿದ್ದಾರೆ, ಒಂದು 50,000 ಕೊಟ್ಟು ಅಂದ್ರೆ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿ.
ಏ ತಾವರ್ ನೋಡಿ, ಇದೆಲ್ಲ ವಿಚಾರ ಮಾಡೋಣ ಅದನ್ನೆಲ್ಲನೂ ಕೂಡ. ಯಾಕಂದ್ರೆ ತಾವರ್ ಕೆಡ್ದು ಭಾಳ ಹಳೆ, ಭಾಳ ತಾವರ್ ಕೆಡ್ದು ಹಳೇದದು, ಹಳೇದದು ತಾವರ್ ಕೆಡ್ದದಲ್ಲ.
ಹಾಂ ಸರ್. 25,000 ಕೊಟ್ಟಿರತ್ತ ನೀವು ಹೇಳಿರತ್ತ, ಅವ್ರು 50,000 ಬೀಳಕತ್ತಾರತ್ತ, ಅದಕ್ಕೆ ನೀವೇನು ಹೇಳ್ತೀರಿ?
ಹಾಂ, ಅದು ನೋಡು, ನನ್ಗೆ ಅದು ಸರ್ಕಾರ ಇರ್ತದೆ, ನಾನು ಚರ್ಚೆ ಆದ್ರೆ ಅವ್ರು ಏನು ಬೇಡಿಕೆ ಇದಲ್ಲ, ಆ ಬೇಡಿಕೆಯನ್ನು ಸರ್ಕಾರ ಮುಂದಿಟ್ಕೊಂಡು ನಿರ್ಣಯ ತೆಗೆದುಕೊಳ್ತೀವಿ. ಆಯ್ ಕರೆ ಹೇಳಿ
ಎಲ್ಲ ನಿಮ್ಗೆ ಬಿಟ್ಟು ಬಿಡ್ತೀವಿ ತಗೋರಿ, ನಮಗ್ ಈ ಕಡೆ ಜಾಗ
ನಮಗೆ ಬಿಟ್ಟು ಕೊಡೋದು ಅಂದ್ರ ಅದು ಅದಾಗ ಇದು ಮಾಡೋದು ಆಗೋದು ಬೇಡ.
ಸರ ಸರ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಅಂದ್ರ ನೀವು ನಿಜವಾಗಿ ಶಿಫ್ಟ್ ಹಾಕಿತ್ತಂದ್ರ ಅದಕ್ಕೆ ಪ್ರಸ್ತಾವನೆ ಸಲ್ಲಿಸೋನು. ಸುಮ್ಮನೆ ನೀವು ಈಗ ಅದಾಗಟ್ ಹೇಳುದು, ಮತ್ತೆ ಹೋಗಿ ಅಲ್ಲೇ ಇರುದು, ಮತ್ತಿಂದ ಅದಾದ ಮತ್ತೆ ಹಿಂಗೆ ಮಾಡುದು, ಅದು ಬೇಡ.
ಒಂದ್ ನಿಮಿಷ ಸರ, ಸರ ಒಂದ್ ನಿಮಿಷ, ಇದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು 2020-21ರಾಗ ಒಮ್ಮೆ ಈ ಫ್ಲಡ್ ಬಂದಿತ್ತು ಸರ್. ಬಂದ
ಮಕ್ಳು ಮರಿ ನಾವಿದ್ರ ಸಂತೋಷವಾಗಿರ್ತೀವ್ರಿ. ನಿಮ್ಮ ಹೆಸರು ಹೇಳಿ ಅಷ್ಟೇ ಸಾಕ್ರಿ ನಮ್ಗೆ.
ನೀವು ನೋಡುವ ಸರ್, ನಿಮ್ದು ಯೋಗ್ಯ ಅದ.
ಹಾ ರೀ.
ಈಗ ಅವ್ರದ್ದು ಒಟ್ಟಾರೆ ಟೋಟಲಿ ಬೇಡಿಕೆ ಏನಂತಂದ್ರ, ಅಧ್ಯಕ್ಷರು ಹಿಡ್ಕೊಂಡು ಮೆಂಬರ್ ಹಿಡ್ಕೊಂಡು ಇವ್ರೆಲ್ಲರೂ ಬೇಡಿಕೆ ಏನಪ್ಪಾ ಅಂತಂದ್ರ, ನಮ್ಗೊಂದು 5 ಎಕರೆ ಲ್ಯಾಂಡ್, 100ರಿಂದ 150 ಕುಟುಂಬ ಒಟ್ಟು ಇಲ್ಲಿ ಹೊಂಡ್ತಾವ ಸರ್. ಅವ್ರು ಏನ್ ಹೇಳ್ತಾರ, ನಮ್ಮ ಜಾಗ ನಮ್ಮ ಪ್ಲಾಟ್ ಮಾಡ್ಕೊಡ್ರಿ, ನಾವು ಕೊಂಪಿ ಹಾಕೋಕಾಗಲಕ್ಕ ನಾವು ಅಲ್ಲೇ ಇರ್ತೀವಿ. ಇದು ಪ್ರತಿ ವರ್ಷ ನಮ್ಮ ಕಾಳ ಕಡಿ, ನಮ್ಮ ಪತ್ರೆ, ನಮ್ಮ ಶೆಡ್ಡ, ನಮ್ಮ ಕುರಿ, ನಮ್ಮ ಆರೋಗ್ಯ ಎಲ್ಲ ಹಾಳಾಗಿ ಹೋಗ್ಯದ. ಕುಮಶ್ಗಿ ಶಿಫ್ಟಿಂಗ್ ಇವತ್ತಿನ ತನ ಆಗಿಲ್ಲ ಸರ್. ಎಲ್ಲ ಹಳ್ಳಿಗಳು ಶಿಫ್ಟಿಂಗ್ ಆಗ್ಯಾವ, ಕುಮಶ್ಗಿ ಶಿಫ್ಟಿಂಗ್ ಆಗಿಲ್ಲ. ನಮಗೆ ಮಾಡ್ಕೊಡ್ರಿ ಅನ್ನೋದು ಒಂದೇ ಬೇಡಿಕೆ ಅದ.
ಅದು ಶಿಫ್ಟಿಂಗ್ ಆದ್ರೆ ಹೋಗ್ಯಾರ ಈಗ.
ಯಾರು ಅಲ್ಲಿ ಒಂದು 50% ಹೋಗ್ಯಾರ ಸರ್. ತಾವರ್ಖೇಡ, ತಾರಾಪುರ, ಆಮೇಲೆ ಬ್ಯಾಡಗ್ಯಾಳ ಪೂರ್ತಿ ಹೋಗ್ಯಾರ ಸರ. ಕಡ್ನಿ ಪೂರ ಹೋಗ್ಯಾರ, ದೇವಣಗಾಂವ್ ಹೋಗ್ಯಾರ ಸರ. ಇಲ್ಲಿ ಶಿಫ್ಟಿಂಗ್ ಆಲಾರ ವಿಲೇಜ್ ಅಂದ್ರೆ ಕುಮಶಿ ಒಂದೇ ಉಳ್ದ ಸರ್.
ಆಯ್ತು.
ಆಮೇಲೆ ಅವಳಿಗೆ ಒಂದು ಎಲ್ಲ ರೀತಿಯಿಂದ ವ್ಯವಸ್ಥಿತವಾಗಿ ಕೆಲಸ ಮಾಡ್ಕೊಡ್ಬೇಕು ಸರ್. ಅವಳಿಗೆ ಕುಮಶಿ ಒಂದು ಉಳ್ದ.
ಅಲ್ಲಿ ಹೊಳಿ ಕಟ್ಟಿದ್ ಇಲ್ಲಿ ಮ್ಯಾಲ ಬಂದಾರ ಅವ್ರು.
ಗೌಡ್ರು ಬಂದಾರ, ಬರ್ರಿ ಗೌಡ್ರ, ಮುಂದೆ ಬರ್ರಿ, ಬರ್ರಿ, ಹೇಳ್ರಿ ಹೇಳ್ರಿ ಗೌಡ್ರ. ಹಾ ಹೇಳ್ರಿ ಗೌಡ್ರ.
ಎರಡನೇ ಸಲ ಈಗ ಹಿಂದೆ 21 ಆಗ್ಯದ, ಈಗ ಮತ್ತೊಮ್ಮೆ ಆಗೈತಿ. ಆದ್ರೆ ನಾವು
ಮಳೆ ಬಂದು ನೀರು ಬಂದು ಬಿಡ್ತಾವ.
ಗೌಡ್ರ ಜಾಗ ಕೊಡ್ತಾರ.
ಸಾಹೇಬ್ರ ಪ್ರಶ್ನೆ ಸಾಹೇಬ್ರದ್ದು ಏನ್ ಪ್ರಶ್ನೆ ಗೊತ್ತೈತ್ರಿ ಗೌಡ್ರ? ಹೋಗ್ಬೇಕಲ್ಲಿ.
ಈಗ ನಾ ಅವ್ರ ಮುಂದೆ ಹೇಳ್ತೇನಲ್ಲ, ಈ ತುಸು ಹೊಳಿ ಬಂದ್ರು ಅಲ್ಲಿ ನೀರೇ ಬರ್ತಾವ. ವರ್ಷ ಇದೇ ಹಣಿ ವಾರ ಆಗ್ತದ. ಪ್ಲಾಟ್ ಕೊಡ್ಸ್ರಿ, ಅವ್ರಿಗೊಂದು ಏನ್ರ ಮದತ್ ಮಾಡ್ರಿ, ಮನೆ ಕಟ್ಕೊಳಕ ಮಾಡ್ಲಕ
ಮಾಡ್ಸು ಮಾಡ್ಸು.
ಮಾಡ್ತದಣ್ಣ, ಮಾಡ್ತ.
ಮಾಡಿಸ್ಕೊಳಕ ಹೇಳ್ರಿ.
ನಮಸ್ಕಾರ ಸಾಹೇಬ್ರ.
ಏ ಇಲ್ಲ ಸರ್, ಸರ್ ಅಲ್ಲಿ ಏನೋ ಹುಡುಗ
ಸರ್, ರೈತರದು ಕರೆಂಟ್ದು ಈ ಸಾತಿ ಮೋಟಿ ಕೇಬಿನಿಂದ ಬರೋದು 10 ದಿವಸ ಆಯ್ತು ಕರೆಂಟ್ ಇಲ್ರಿ.
ಯಪ್ಪ ಸರಿ ಕಾಕ.
ಈ ಕಡೆ ಹೊಲಕ್ಕ ಹೊಳಿ ಬಂದ್ರಿ, ಆ ಕಡೆ ಹೋಗಿ ಟೆಕ್ ಹಾಕಿವ್ರಿ. ಒಟ್ಟೆ ದನಗಳಿಗೆ ಕುಡ್ಲಿಕ್ ನೀರಿಲ್ಲ, ಅದಕ್ಕೂ ನೀರಿಲ್ರಿ. ಆಯ್ತು, ವೆಟನರಿ ಡಾಕ್ಟ್ರ ನಮ್ಮಲ್ಲಿ ಅಂಗವಿಕಲ ಅದಾರ್ರಿ.
ಈಗ ಇಲ್ಲಿಗ ಮೊದಲ ನಮ್ಮ ಆದ್ಯತೆ ಏನದ, ಜನರದ್ದು ಐತಿ.
ಮುಂದೆ ಬಾ, ಮುಂದೆ ಬಾ ದೋಸ್ತ.
ಜನರದು ರೈತರದ್ ಬೇಕ್ರಿ.
ಕೇಳಪ್ಪ, ಕೇಳ ಕೇಳ ಕೇಳ.
ಹ್ಞೂ ರೀ, ಹ್ಞೂ ರೀ,
ಜನರ ಸುರಕ್ಷತೆ ಅದ. ಈಗ ಸುರಕ್ಷಿತವಾಗಿ ಇವತ್ತು ದಿವಸ ಬಂದು ನಿಮ್ಗ ಇಲ್ಲಿ ಊಟ, ಶುದ್ಧ ಕುಡಿ ನೀರ, ಡಾಕ್ಟರ್ ಅದಾರ, ಡಾಕ್ಟರ್ ಇಬ್ರು ಯಾರು ಹೆರಿಗೆದ್ದು ಅದನ್ನು ಮಾಡಿದಾರ.
ಹ್ಞೂ ರೀ,
ಅದ್ರ ಜೊತೆಗೆ ಏನೈತಲ್ಲ, ಇದನ್ನ ಶಿಫ್ಟಿಂಗ್ ಏನದಲ್ಲ, ಶಿಫ್ಟಿಂಗ್ ಇದು ಮಾಡ್ಸೋಣ ಅಂತ. ಬೆಳೆ ಹಾನಿ ಅಂತೂ ಎಲ್ಲಾ ಕಡೆ, ಇಡೀ ರಾಜ್ಯದಾಗ ಎಲ್ಲಾ ಕಡೆ ಆಗ್ಯದ.
ಹ್ಞೂ ರೀ,
ಮಹಾರಾಷ್ಟ್ರದಾಗ ಆಗ್ಯದ, ಕರ್ಗ ಭೀಮಾ ಪೂರ್ತಿ ಇವತ್ತು ದಿವಸ ಆ ಸೀನಾ ನದಿ ಇದ್ರದ ಇವತ್ತು ದಿವಸ ಪೂರ್ತಿ ಎಲ್ಲ ಇದು ಆಗ್ಯದ.
ಹ್ಞೂ ರೀ,
ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಬಹುಶಃ ನಾಳೆ ನಾಡ್ದು ವೈಮಾನಿಕ ಸಮೀಕ್ಷೆನೂ ಮಾಡ್ತಾರ ಅವರು ಮತ್ತು ಕಂದಾಯ ಸಚಿವರು. ನಾನು ಎಲ್ಲ ಕಡೆ ನೋಡ್ತೀವಿ. ಈಗಾಗಲೇ ಅದನ್ನೆಲ್ಲಾನು ಎಲ್ಲ ನಾವು ಈಗ ಹತ್ತಿ ನೋಡಿ ಬಂದಿದೀವಿ, ತೊಗರಿ ನೋಡಿದೀವಿ, ಈಗ ಕಬ್ಬನು ಕೂಡ ಆಟಕಟ್ಟೆ ಐತಿ ಇವತ್ತಿನ ಸಲ. ಅದೆಲ್ಲಾನು ನೋಡ್ಕೊಂಡು ಇದು ಮಾಡ್ತೀವಿ. ಮತ್ತು ಮುಂದಿನ ಸಲನೂ ಕೂಡ ಇವತ್ತ ಮುಂದೆ ಅದಕ್ಕೆ ನಿಮ್ಮ ಹಿಂಗಾರಿಗೂ ಕೂಡ ಬೆಳೆನೂ ಕೂಡ ಅದನ್ನ ಭೂಮಿ ತಯಾರು ಮಾಡಕ್ಕೆ ಆಗಂಗಿಲ್ಲ.
ಹಿಂಗಾರಿ ಬೆಳೆ
ಹ್ಞೂ ರೀ.
ಅದೆಲ್ಲಾನು ಸಮಸ್ಯೆ ಐತಿ. ವಾಸ್ತವ ಸ್ಥಿತಿ ಏನೈತಲ್ಲ ಅದನ್ನ ಮುಖ್ಯಮಂತ್ರಿಗಳಕ್ಕ ಸರ್ಕಾರ ಗಮನಕ್ಕೆ ತಂದು
ಅಂದ್ರ ಸರ ಮೋಟಿ ಸಾಹೇಬ್ ಇದು ಕೆ ಬಿ ಅವರು ಕೇರ್ಲೆಸ್ ಮಾಡ್ತಾರೆ. ಸ್ವಲ್ಪ ಒಂದ್ ತಾಸ್ ಕರೆ.
ಇಲ್ಲೇ ಕೊಟ್ರೆ ಇಲ್ಲೇ ಓಡಿ ಬರ್ತಾರೆ.
ಹೇಳ್ತೀರಿ ಸರ್. ವೆಂಕಟೇಶ್ವರ ಮಂಗಲ ಕಾರ್ಯ ಕಲ್ತಿದ್ದೇವ್ರಿ ಸಿಂದಗಿ.
ಹೌದಾ ಹೌದಾ
ಹೌದು.
ಏ ಬರ್ರಿ, ಯಾವ ಪೊಲೀಸ್ ಯಾರ್ದಾರ ಸೋ ಸ್ಲೋ ಹೋಗುತ್ತೆ.
ನಮಸ್ಕಾರ ಸರ್. ಸರ್ ಇಲ್ಲಿ ಒದರ್ತೇನೆ ಯಪ್ಪ.
ಏ ಬಾಯ್ಲಿ ಯಾರ್ದಾರ
ಸರ್ ನಮಸ್ತೆ.
ನನ್ ಬಲ್ಲಿ ಫೋನ್ ಇಲ್ಲ.
ಈ ಕಡೆ ಈ ಕಡೆ
ಮನಿ ಗಾಡಿಗೆ ನೀರ್ ಹತ್ತವ್ರಪ್ಪ. ಇದು ತೊಕ್ಕ್ಯಾರ ಒಂಜರ ಹೇಳ್ರಿ, ಒಂಜರ ತಲಾಟೆ ನಿಂದ್ ಬಿಟ್ಟು ಬಂದಾರ.
ಒಂದ್ ನಿಮಿಷ ಬರ್ತೀನಿ.
ಇದೇ ಲೆಫ್ಟ್ ಪೂರಾ ಮನಿಗಳು ಇರ್ತಾವ್ರಿ. ಇವೇ ಶಿಫ್ಟ್ ಆಗ್ಯಾರ. ಹಿಂಗ್ ಹೋಗಿ ಹಿಂಗ್ ರೈಟ್ ಹೊಳ್ತಾವ ಸರ್.
ನಾ ಮಾಡತ್ತೀನಿ ಬ್ರಿಡ್ಜ್ ಸರ್.
ಪೂಲ್ ನೋಡ್ರಿ, ಎರಡು ಬಿರ್ಸ ಅದ್ ಏನ್ ಮಾಡ್ತೀರಿ ನೋಡ್ರಿ, ಎರಡು ಬಿರ್ಸ.
ಒಂದು ನಿಮಿಷ.
ಐದಾರು ಊರಿನ ಮಂದಿ ಬರ್ತಾರೆ ಇದಕ್ಕೆ.
ಇದೇನು ಬ್ರಿಡ್ಜ್ ಅದ ಸರ್, ಶಂಬೇವಾಡ ಕಡ್ಲೆವಾಡ ದೇವಣಗಾವ್ ರೋಡ್ ಸರ್. ಇದು ರೋಡ್ ನಿಂದ್ರಿ ನಿಂದ್ರಿ ಒಂದು ನಿಮಿಷ ನಾ ಹೇಳ್ತೀನಿ.
ಅಡಿ ಬಸ್ತಿ ಬಾಳ
ಇದು PWD road sir.
ಅಡಿ ಬಸ್ತಿ ಬಾಳ ಮಂದಿ ಇಲ್ಲಿ.
Shambewada Kadlewada ಮತ್ತು ದೇವಣಗಾವ ಅಫಜಲ್ಪುರ ಕೂಡ್ರಿ ಸರ್. ಇವ್ರದ್ದು ಇನ್ನೊಂದು ಡಿಮಾಂಡ್ ಏನಂತ ಸರ್, ಇಲ್ಲೊಂದು ಬ್ರಿಡ್ಜ ನೆಕ್ಸ್ಟ್ ಒಂದು ಬರ್ತದೆ ಸರ್, ನೆಕ್ಸ್ಟ್ ಒಂದು ಅದು ಎಲ್ಲಿ ಇವೆರಡು ಬ್ರಿಡ್ಜಿಂದ ನಾವು ಮೈನಾರಿಗೇಷನ್ ವೇಸ್ಟ್ ಹೇಳಿ MI ಅಲ್ಲ, MIದವ್ರು ಹಾಕೊಳಕ್ PW.
road ಅಂತಿರಲ್ಲ, ಅಂದ್ರೆ ಅವ್ರು ರೋಡ್ ಇತ್ತಂದ್ರೆ ಅವ್ರು ಮಾಡ್ತಾರೆ.
Yes sir.
ಬರೀ ಕಾಕ ಗೌಡ್ರು ನಮಸ್ಕಾರ ಬರ್ರಿ.
ಇವ್ರ ಅನ್ಮಲ್ದವ್ರು ಬರ್ರಿ, ನಮಸ್ಕಾರ ರೀ.
ಬಾ ಬಾ ಬಾ. ಚಾಲು ಮಾಡು.
ಚಾಲೂ ಮಾಡು.
ಚಾಲು ಮಾಡು. ಸರಿ ಸರಿ.
ಯಾರು ಅವ್ರಲ್ಲ? ಯಾರು ನೋಡಲ್ ಆಫೀಸರ್ ಯಾರು? ಎಷ್ಟು ಕುಟುಂಬಗಳಪ್ಪ? ಮೂರು ಹಳ್ಳಿ ಕೂಡಿ. ಸರ್ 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 ಒಂದ್ ಸ್ವಲ್ಪ ಇಲ್ಲಿ ಅಂದ್ರೆ ಅವ್ರು ಬರ್ಲಿ ಸರ್, ಇಲ್ಲೇ ಇಲ್ಲೇ ಕವರ್ ಆಗಲ್ಲ ಸರ್, ಅದ್ರ ಸಂಬಂಧ ಕವರ್ ಆಗಲ್ಲ ಸರ್.
ಅವ್ರೇನು ನೀವೇ.